Sarapur Eicher 557 HF bike win. ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ದೊಡ್ಡ ಬಡ್ಡಿಗೆ ಅಂತ ಹೇಳ್ತಾ, ಮೊನ್ನೆ 6ನೇ ತಾರೀಕು ನಡಿಬೇಕಾದ ಕಣ ರೀ, ಇವತ್ತು 8ನೇ ತಾರೀಕು ಎಂಡ್ ಆಗೈತೆ ರೀ. ಅದ 8ನೇ ತಾರೀಕು ಎಂಡ್ ಆಗೈತೆ ರೀ. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದು ರೀ. ಅದು ಯಾವ ಕಣ ಏನಂತೆಲ್ಲ ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊಡ್ತೇನೆ ರೀ. ನಮ್ಮ ವಿಡಿಯೋನ ಸ್ಕಿಪ್ ಮಾಡಿದೆ ಅಂತ ತನಕ ನೋಡ್ರಿ ಫ್ರೆಂಡ್ಸ್. 6ನೇ ತಾರೀಕು 10ನೇ ತಿಂಗಳು ರಾಮದುರ್ಗ ತಾಲೂಕಿನ ಗೊಣಗನೂರು ಕಣ ನಡಿಬೇಕಾಗಿತ್ತು ರೀ. ಗೊಣಗನೂರು ಕಣ ರೀ. ಅದು ಯಾವುದೋ ಒಂದು ಕಾರಣದಿಂದ ರೀ 6ನೇ ತಾರೀಕು ನೈಟ್ ಕಟ್ಟಾದವು ರೀ. 7ನೇ ತಾರೀಕು 8ನೇ ತಾರೀಕು 2 ದಿವಸ ಕಣನ ಆಡಿಸ್ಯಾದ ರೀ ಕಮಿಟಿಯವರು ಅಲ್ಲಿ. ಎಲ್ಲ ಗಾಡಿಗಳು ಆಲ್ಮೋಸ್ಟ್ ಅಲ್ಲಿ ಉತ್ತರ ಕರ್ನಾಟಕ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ. ಎಲ್ಲ ಗಾಡಿಗಳು ಆಟ ಆಡ್ರಿ ತಿಂಡಿಲೇ ರೀ. First round second round win ಆಗಿ, ಮೂರನೇ ರೌಂಡ್ ವಿನ್ ಆಗಿ ಫೈನಲ್ಗೆ ರೀ ನಾಲ್ಕು ಗಾಡಿಗಳು ಎಂಟ್ರಿ ಕೊಟ್ಟಿದ್ದು ರೀ. ಅವು ಯಾವ ನಾಲ್ಕು ಗಾಡಿ ಏನಂಬುದನ್ನು ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಫ್ರೆಂಡ್ಸ. ಅಲ್ಲಿ ಟೋಟಲಾಗಿ 11 ಗಾಡಿಗಳನ್ನ ಎಂಟ್ರಿ ಕೊಟ್ಟಿದ್ದು ರೀ. ಯಾವ ಕನಕ ಗೊಣಗನೂರು ಕನಕ ರೀ. ಅಲ್ಲಿ ಫಸ್ಟ್ ಸೆಕೆಂಡ್ ತರ್ಡ ಯಾವ ಗಾಡಿ ಆಗ್ಯಾವ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ. ಅಲ್ಲಿ ಫಸ್ಟ್ ಪ್ರೈಸ್ ಏನಿತ್ತಂದ್ರೆ ರೀ HF bike ಇತ್ತು ರೀ. ಫಸ್ಟ್ ಪ್ರೈಸ್ HF bike ಇತ್ತು ರೀ. ಅದನ್ನ ಯಾರು ವಿನ್ ಆಗ್ಯಾರ ಅಂದ್ರೆ ರೀ ಸಾರಾಪುರ್ ಐಸರ್ ಗಾಡಿ ವಿನ್ ಆಗೈತೆ ರೀ. ಫಸ್ಟ್ HF bike ಅದು ವಿನ್ ಆಗೈತೆ ರೀ. ಇನ್ನು ಸೆಕೆಂಡ್ ಪ್ರೈಸ್ ಬಂದ್ಬಿಟ್ರಿ ನಿಡಗುಂದಿ ದಾದಾ ಅಂದ್ರೆ ರೀ ನಾಗ್ನೂರು ಮರಿ ದಾದಾ ದುಂಡಪ್ಪನ ಡ್ರೈವಿಂಗ್ ಮಾಡಿರಿ, ಅದು ಸೆಕೆಂಡ್ ಪ್ರೈಸ್ ಆಗೈತೆ ರೀ. ಇಂಥ ಮೂರನೇ ಪ್ರೈಸ್ ಬಂದ್ಬಿಟ್ರಿ ಮುಗುಳ್ಕೊಡ್ ಕುಬಾಟ್ ಆಗೈತೆ ರೀ. ಮೂರನೇ ಪ್ರೈಸ ಮುಗುಳ್ಕೊಡ್ ಕುಬಾಟ್ ಆಗೈತೆ ರೀ. ಇಂಥ ನಾಲ್ಕನೇ ಪ್ರೈಸ್ ಬಂದ್ಬಿಟ್ರಿ ಸತ್ತಿಗೇರಿ ಸುಲ್ತಾನ್ ಆಗೈತೆ ಫ್ರೆಂಡ್ಸ್. ನಾಲ್ಕನೇ ಪ್ರೈಸ ಸತ್ತಿಗೇರಿ ಸುಲ್ತಾನ್ ಆಗೈತೆ ರೀ. ಇಷ್ಟು ಗಾಡಿಗಳು ಇಲ್ಲಿ ತಿಂಡಿಲಿ ಆಟ ಆಡಿ ಫಸ್ಟ್ ಸೆಕೆಂಡ್ ತರ್ಡ ಫೋರ್ತ್ ಆಗ್ಯಾವ ರೀ. ಇನ್ನೊಂದು ಸಲ ಹೇಳ್ತಾ ನೋಡಿ friends, first second third fourth ಯಾವಾಗ ಅಂತಂದ್ರೆ ಫಸ್ಟ್ ಬಂದ್ಬಿಟ್ಟು ಸಾರಾಪುರ್ ರೀ, ಸೆಕೆಂಡ ನಾಗ್ನೂರು ದಾದಾ ರೀ, ಥರ್ಡ್ ರೀ ಮುಗುಳ್ಕೊಡ್ ಕೊಬ್ಬಟ ರೀ, 4 ನಂಬರ್ ರೀ ಸತ್ತಿಗೇರಿ ಸುಲ್ತಾನ್ ರೀ. ಇಷ್ಟು ಗಾಡಿಗಳಲ್ರಿ ತಿಂಡಿಲಿ ಆಟ ಆಡಿ ಫಸ್ಟ್ ಸೆಕೆಂಡ್ ತರ್ಡ್ ಆಗ್ಯಾವ ರೀ. ಈ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಮುಂದಿನ ಕಣದ ಅಪ್ಡೇಟನ್ನು ಮುಂದಿನ ಕಣ ಆಗಂತ ಕೊಡ್ತಾನೆ ರೀ ಫ್ರೆಂಡ್ಸ. Thank you. ವಿಡಿಯೋನ ಎಂಡ್ ತನಕ ನೋಡಿದ್ದಕ್ಕೆ thank you. Next video ಸಿಗ್ತಾನೆ friends. Good bye, take care.